ಹಾಯ್ ಹಾಯ್ ಎಲ್ಲರೂ ಆಯ್ತಾ, ಬ್ರೀಡ್ ಹಸುಗಳು ಬೇಕು ಹಸುಗಳು ಬೇಕು ಅಂತಾರಲ್ಲ, ಇದು ಸಂತೆ ಅಲ್ಲ, ಇದು ಹಸುನ ತಂದು ಮಾರೋರು ಇಲ್ಲೇ ಇದ್ದಾರೆ ಆಯ್ತಾ. ಅವ್ರು ಮತ್ತೆ ಸರ್ ಸರ್ ಇದು ಎಲ್ಲಿ ಬರುತ್ತೆ ಸರ್ ಇದು?
ಸರ್ ಶಾಗಿಲೆ, ಇದು ದಾವಣಗೆರೆ ಜಿಲ್ಲೆ, ದಾವಣಗೆರೆ ತಾಲೂಕು, ಶಾಗಿಲೆ, ಶಾಗಿಲೆ ಗ್ರಾಮ.
ಶಾಗ್ಲಿ ಗ್ರಾಮ, ದಾವಣಿ ದಾವಣಗೆರೆ ರೋಡಾ?
ಹಾಂ, ಶಾಗಿಲೆ ಗ್ರಾಮ. ಹಾಂ, ದಾವಣಗೆರೆ ತಾಲೂಕು, ದಾವಣಗೆರೆ ಜಿಲ್ಲೆ, ಶಾಗಿಲೆ, ಶಾಗಿಲೆ ಗ್ರಾಮ ಇದು.
ಹಾಂ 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 ಹೌದಾ? ಹಾಂ ಹಾಂ ಎಲ್ಲ ಎಚ್ ಎಫ್ ಬ್ರೀಡೇನಾ?
ಹೌದು. ಹಾಂ, ಎಲ್ಲ ಎಚ್ ಎಫ್ ಬಿಡಿ ಸಿಗುತ್ತೆ ಮೇಡಮ್.
ಹೌದಾ?
ಹಾಂ
ಹ್ಞೂ ಹ್ಞೂ ಯಾವ ರೇಟಿಂದ ಸಿಗುತ್ತೆ ಸರ್?
ಮೇಡಮ್, ಮಾಲಿನ ತಕ್ಕಂಗೆ ಇರ್ತವೆ.
ಹಾಂ ಹಾಂ
ಎಪ್ಪತ್ತರಿಂದ ಹಿಡಿದು ಒಂದು ಲಕ್ಷದ ಇಪ್ಪತ್ತು ಸಾವಿರ, ಒಂದು ಲಕ್ಷದ ಮೂವತ್ತು ಸಾವಿರ ತನಕ ಹಸುಗಳು ಸಿಗುತ್ತೆ.
ಹೌದು.
ಹ್ಞೂ
ಹಾಂ ಎಷ್ಟು ಲೀಟ್ರ್ ಹಾಲು ಕೊಡ್ತವೆ?
ಮೇಡಮ್, ಇವೆಲ್ಲ ಹಾಲುಗಳು ಬರ್ತಾವೆ, ಅವ್ರ ಮೇಲೆ ಡಿಪೆಂಡು ಡಿಪೆಂಡ್ ಅವ್ರ ಮೇಲೆ ಅವ್ರ ಮೇಲೆ ಮೇಂಟೆನೆನ್ಸ್ ಹೆಂಗೆ ಮಾಡ್ತಾರೆ ಆ ಥರ, ಮೇಂಟೆನೆನ್ಸ್ ಯಾವ ಥರ ಮಾಡ್ತಾರೆ ಆ ಥರ ಹಾಲು ಬೀಳುತ್ತೆ ಮೇಡಮ್.
ಡಿಪೆಂಡ್ ಅಂದರೆ ಈಗ ಮೇಂಟೆನೆನ್ಸ್ ಹೆಂಗೆ ಮಾಡ್ತಾರೆ? ಈಗ ಒಂದು ಒಂದು ಕ್ವಾಲಿಟಿ ಆಗಿರೋ ಎಚ್ ಎಫ್ ಹಸು ಒಂದು ದಿನಕ್ಕೆ ಒಂದು ಇಪ್ಪತ್ತು ಲೀಟ್ರ್ ಹಾಲು ಕೊಡುತ್ತೆ.
ಹಾಂ,
ಅದ್ರದ್ದು ಬೆಲೆ ಎಷ್ಟಿರ್ಬೋದು? ಒಂದು ಒಂದು ಅಪ್ರಾಕ್ಸಿಮೇಟ್
ಬೆಲೆದು ಮೇಡಮ್ ಅದು ಒಂದು ಲಕ್ಷದ ಹತ್ತು ಸಾವಿರ ತನಕ ಸಿಗುತ್ತೆ, ಹತ್ತು ಸಾವಿರ ತನಕ ಸಿಗುತ್ತೆ.
ಒಂದು ಲಕ್ಷದ ಹತ್ತು ಸಾವಿರ ತನಕ. ಅಂದ್ರೆ ಫಿಕ್ಸೆಡ್ ಏನಿಲ್ಲ, ಇಲ್ಲಿ ಬಂದ್ರೆ ನೀವು ಇಲ್ಲಿ ವ್ಯವಹಾರ ಕುದುರಿಸ್ತೀರಾ?
ಫಿಕ್ಸೆಡ್ ಏನಿಲ್ಲ ಮೇಡಮ್, ಫಿಕ್ಸೆಡ್ ಯಾವ ಕೂರಿಸ್ಕೊಡ್ತೀವಿ, ಫಿಕ್ಸೆಡ್ ಅಂತ ಏನಿಲ್ಲ, ಏನಿಲ್ಲ ಫಿಕ್ಸೆಡ್ ಅಂತ ಏನಿಲ್ಲ, ಯಾವಾರ ಕೂರಿಸ್ಕೊಡ್ತೀವಿ.
ಏನಿಲ್ಲ. ಹ್ಮ್ ಹ್ಮ್ ವ್ಯವಹಾರ ಕುದುರಿಸ್ತೀರಾ? ಹಾಂ ಕುದುರಿಸ್ಕೊಡ್ತೀರಾ. ಹ್ಮ್ ಹ್ಮ್ ಹಾಂ
ಹಾಂ, ಯಾವಾರ ಕೂರಿಸ್ಕೊಡ್ತೀವಿ, ಫಿಕ್ಸೆಡ್ ಅಂತ ಏನಿಲ್ಲ. ಯಾಕಂತ ಹೇಳಿದ್ರೆ ಇಲ್ಲಿ ಎ ಬಿ ಎಸ್ ಬೀಡು ಸಿಗುತ್ತೆ, ಎಚ್ ಆಪು, ಜರ್ಮನಿ ಬೀಡು, ಅವೆಲ್ಲ ಬೀಡುಗಳು ಸಿಗುತ್ತೆ ನಮ್ಮ ಕಡೆ ಸಿಗ್ತಾವೆ.
ಹಾಂ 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 ಹೌದಾ?
ಹೌದು,
ಓಕೆ. ಅಂದರೆ ರೇಟು ಅನ್ನೋ ಫಿಕ್ಸ್ ಏನಿಲ್ಲ.
ಫಿಕ್ಸ್ ಏನಿಲ್ಲ ಮೇಡಮ್, ಬಂದರೆ ಅನುಸರಿಸಿ ಯಾವಾರ ಮಾಡಿಕೊಡ್ತೀವಿ, ಯಾವಾರ ಕೂರ್ ಕೊಡ್ತೀವಿ ಮೇಡಮ್.
ಹ್ಮ್ ಇಲ್ಲಿ ವ್ಯವಹಾರ ಮಾಡ್ಕೊಡ್ತೀರಾ? ಹಾಂ ಹೌದು.
ಹಾಂ
ಅಂದರೆ ಇದು ದಾವಣಗೆರೆ ರೋಡ್ ಅಲ್ವಾ?
ಹಾಂ, ದಾವಣಗೆರೆ ತಾಲೂಕು, ದಾವಣಗೆರೆ ಜಿಲ್ಲೆ, ಶಾಗಲೆ.
ಚನ್ನಗಿರಿ, ಚನ್ನಗಿರಿಗೆ ಬಂದು ಬರ್ಬೋದಲ್ಲ?
ಹಾಂ, ಚನ್ನಗಿರಿಗೆ ಬಂದು ಬರ್ಬೋದು.
ಚನ್ನಗಿರಿ, ಅಜ್ಜಂಪುರ, ಚನ್ನಗಿರಿ, ಈ ಕಡೆ ಸಂತೆಬೆನ್ನೂರು, ಬಾಡದಿಂದ ಬರ್ಬೋದು.
ಹಾಂ, ಸಂತೆಬೆನ್ನೂರು, ಸಂತೆಬೆನ್ನೂರು ಬಾಡ, ಬಾಡದಿಂದನೂ ಬರ್ ಹೌದು, ಬರ್ ಬರುತ್ತೆ ಮೇಡಮ್, ಬರುತ್ತೆ.
ಹ್ಮ್ ನಿಮ್ಮದು ಆಯ್ತಾ ಫೋನ್ ನಂಬರ್ ಹಾಕಿ ಫೋನ್ ಮಾಡ್ಕೊಂಡು ಬರ್ಬೋದು ಆಯ್ತಾ.
ಹೌದು, ಬರ್ಬೋದು ಮೇಡಮ್. ಫೋನ್ ನಂಬರ್
ಯಾವ ಸರ್ ಈಗ ವೀಕ್ಲಿಯಲ್ಲಿ ಯಾವತ್ತು ಸರ್ ನೀವು ಹೊಸ ತರೋದು?
ಹ್ಞೂ, ನಾ ಸೋಮವಾರ ಒಂದು ಡೈಲಿ ಒಂದು.
ಸೋಮವಾರ ಪ್ರತಿ ಅಂದ್ರೆ ಪ್ರತಿ ವೀಕು ಸೋಮವಾರ.
ಹ್ಞೂ, ಪ್ರತಿ ವಾರ, ಪ್ರತಿ ವಾರ. ಹಾಂ, ಸೋಮವಾರ ಸೋಮವಾರ ಬರುತ್ತೆ, ಸೋಮವಾರ ಹಸು ಸಿಗ್ತವೆ,
ಅಂದ್ರೆ ಪ್ರತಿ ವಾರ ಸೋಮವಾರ ಹಸು ಸಿಗ್ತವೆ ಇಲ್ಲಿ. ನೀವು ಬೆಳಿಗ್ಗೆಯಿಂದನೇ ಬಂದು ಪರ್ಚೇಸ್ ಮಾಡ್ಬೋದು. ಮತ್ ಹ್ಮ್ ಮತ್ತೆ ಇನ್ನೊಂದೇನು ಅಂದ್ರೆ ಇದು ಸಂತೆ ಅಲ್ಲ, ಇದು ಅವರು ಅಂದ್ರೆ ಒಂದು ಹಸು ಬಿಸ್ನೆಸ್ ತರ ಆಯ್ತಾ.
ಪರ್ಚೇಸ್ ಮಾಡ್ಬೋದು. ಹಾಂ,
ನಿಮಗೆ ಬ್ರೀಡ್ ಹಸುನು ಸಿಗ್ತವೆ, ಅದೇ ರೀತಿ ಐತೆ ಕ್ರಾಸು ಎಲ್ಲ ಥರದ ಹಸು ಸಿಗ್ತವೆ, ಎಚ್ ಎಫ್ ಬ್ರೀಡು ಹಸುಗಳು ಸಿಗ್ತವೆ, ಕ್ವಾಲಿಟಿ ಇರ್ತವೆ.
ಅಂದರೆ ಕ್ವಾಲಿಟಿ ಇರುತ್ತೆ ಮೇಡಮ್, ಕ್ವಾಲಿಟಿ ಇರ್ತವೆ, ಮಾಲ್ ಕ್ವಾಲಿಟಿ ಇರ್ತವೆ.
ಹ್ಮ್ ಹಸುಗಳು ಕ್ವಾಲಿಟಿ ಇರ್ತವೆ, ನೋಡ್ಬೋದು ನೀವು ಆಯ್ತಾ.
ಹಾಂ, ಕ್ವಾಲಿಟಿ ಇರ್ತವೆ. ಅಲ್ಲ, ನೋಡ್ಬೋದು, ಏನು ತೊಂದರೆ ಇಲ್ಲ, ನೋಡ್ಬೋದು ಮೇಡಮ್.
ಇಲ್ಲಿ ನೋಡಿ ಹಸ ಎಲ್ಲ ಚೆನ್ನಾಗೇ ಇದಾವೆ ನೋಡಿ ಆಯ್ತಾ.
ಹೌದು ಹೌದು,
ಎಲ್ಲ ಥರದ್ದು ಹಸು ಇದಾವೆ ನಿಮಗೆ. ಒಟ್ಟಾರೆ ಏನು ಗೊತ್ತಾ, ಅವು ಎಷ್ಟು ಹಾಲು ಕೊಡುತ್ತೆ ಅದ್ರ ಮೇಲೆ ಡಿಪೆಂಡ್ ರೇಟು. ಒಂದು ಒಂದು ದಿನಕ್ಕೆ ಒಂದು ಇಪ್ಪತ್ತು ಲೀಟ್ರ್ ಕೊಡುತ್ತೆ ಎಚ್ ಎಫ್ ಹಸು ಅಂದರೆ ಅದಕ್ಕೊಂದು ರೇಟು, ಅದಕ್ಕಿಂತ ಕಮ್ಮಿ ಕೊಡುತ್ತೆ ಅಂದರೆ ಅದಕ್ಕೊಂದು ರೇಟು. ನಿಮಗೆ ಇಲ್ಲಿ ವೆಹಿಕಲ್ ಫೆಸಿಲಿಟಿನೂ ಇರುತ್ತೆ, ಅವರೇ ವೆಹಿಕಲ್ ಮಾಡಿಕೊಡ್ತಾರೆ. ಎಲ್ಲ ಕಡೆಯಿಂದನೂ ಬರ್ಬೋದು ನೀವು, ಅಂದರೆ ಎಲ್ಲ ಕಡೆನೂ ರೂಟ್ ಇದೆ ನಿಮಗೆ. ಈ ಕಡೆ ಚಿಕ್ಕಮಗಳೂರು, ಕಡೂರು ಈ ಕಡೆಯಿಂದನೂ ಬರ್ಬೋದು ಆಯಿತಾ.
ಈ ಕಡೆ
ಈ ಕಡೆ ಹೊಸದುರ್ಗದವರು, ಹೊಸದುರ್ಗ ಚಿತ್ರದುರ್ಗ ಕಡೆಯವರು ನಿಮ್ಮೆಲ್ಲರಿಗೂ ಗೊತ್ತಿರುತ್ತೆ ಈ ರೂಟು, ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ.
ಬರ್ಬೋದು ಮೇಡಮ್.
ಅಜ್ಜಂಪುರ ರೂಟು, ಅಜ್ಜಂಪುರ ಆಮೇಲೆ ಇದು ಯಾವ್ದಪ್ಪ ಹ್ಮ್
ಅಜ್ಜಂಪುರಿಂದ ಸಂತೆಬೆನ್ನೂರು ಬರೋ ಚನ್ನಗಿರಿ, Channagiri.
ಅಜ್ಜ ಹಾಂ ಚನ್ನಗಿರಿ, Ajjampura Channagiri ರೂಟಲ್ಲೂ ಕೂಡ ಬರ್ಬೋದು. ಆ ಫೋನ್ ನಂಬರ್ನ ಇದ್ರಲ್ಲಿ ನಾನು ಆ್ಯಡ್ ಮಾಡ್ತೀನಿ, ನಿಮಗೆ ಬೇಕಾದವರು ಆಯಿತಾ ಬಂದು ವಿಸಿಟ್ ಮಾಡ್ಬೋದು, ಇಲ್ಲ ಫೋನ್ ಮಾಡೋ ಕೇಳ್ಕೊಬೋದು. ಅಂಕಲ್ ನಿಮ್ಮ ಫೋನ್ ನಂಬರ್ ಹೇಳಿ.
Phone number double nine six four
ಹಾಂ ಹೇಳಿ.
Double nine six four seven eight seven eight triple six one.
Double nine six four seven eight triple six one. ನಾನು ಹಾಕ್ತೀನಿ ಆಯಿತಾ, ನಂಬರ್ನು ಕೂಡ ಹಾಕ್ತೀನಿ. ನಿಮಗೆ ಬೇಕಾದವರು ಬಂದು ಇಲ್ಲಿ ನಿಮಗೇನು ರಿಸ್ಟ್ರಿಕ್ಷನ್ ಏನಿರಲ್ಲ, ನೀವು ಎಷ್ಟೊತ್ತು ಬೇಕಾದರೂ ಹಸುನ ನೋಡಿ ನಿಮಗೆ ಇಷ್ಟ ಆಗಿದ್ದನ್ನ ತಗೊಂಡೋಗ್ಬೋದು.
ಹೌದು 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 ಮೇಡಮ್.
ನಾವು ಕೂಡ ಇಲ್ಲಿ ಹಸು ತಗೊಳಕ್ಕೆ ಅಂತಾನೆ ಬಂದಿದ್ದು. ನಾವು ಒಂದು ತಗೊಳಕ್ಕೆ ಅಂತ ಬಂದು ಎರಡು ತಗೊಂಡು, ಬಟ್ ನನಗೆ ಇಲ್ಲಿ ಒಂದು ಏನಪ್ಪ ಫೀಲ್ ಆಗಿದ್ದು ಅಂದರೆ ಒಂಥರ ಪಾಸಿಟಿವ್ ಫೀಲ್ ಇದೆ. ಅಂದರೆ ಈಗ ನಾವು ಸಂತೆಗೆ ಹೋದ್ರೆ ಒಂಥರ ಕಿರಿಕಿರಿ ಕಿರಿಕಿರಿ ಕಿರಿ ಆಗುತ್ತಲ್ವ, ಆ ಥರ ಏನಿಲ್ಲ. ನೀವು ಆಯಿತಾ ಆರಾಮಾಗಿ ಕುತ್ಕೊಂಡು ನಿಮಗೆ ಇಷ್ಟ ಆದರೂ ತಗೋಬೋದು, ಅವ್ರೇನು ಬಲವಂತ ಏನು ಮಾಡಲ್ಲ. ನಿಮಗೆ ಇಷ್ಟ ಆದರೆ ನೀವು ತಗೊಂಡು ಹೋಗ್ಬೋದು. ನಾವು ಕೂಡ ಇಲ್ಲಿ ಬಂದಿದ್ದು ನೋಡಿ, ಇಲ್ಲಿ ಇಲ್ಲೆಲ್ಲ ಇಷ್ಟು ಹಸು ಇದ್ದಾವೆ. ಇಲ್ಲಿ ಬೆಳಗ್ಗೆಯಿಂದನೂ ಬಂದು ತಗೊಂತಾ ಇದ್ದಾರೆ ನೋಡಿ. ಈ ಕಡೆಗೂ ಇದೆ, ಇಲ್ಲಿ ನೋಡಿ.
ಸರಿ,
ಆಮೇಲೆ ಇಲ್ಲೂ ಇದ್ದಾವೆ ನೋಡಿ, ಇಲ್ಲೂ ಇದ್ದಾವೆ ನೋಡಿ, ಇಲ್ಲೂ ಇದ್ದಾವೆ. ಒಂದು ಮೂರು ಮೂರಿದೆ. ಅಂದರೆ ಪ್ರತಿ ಸೋಮವಾರ ನಿಮಗೆ ಹಸು ಬೇಕು ಅಂದ್ರೆ ಪ್ರತಿ ಸೋಮವಾರ ವಿಸಿಟ್ ಮಾಡ್ಬೋದು ಇಲ್ಲಿಗೆ. ಪ್ರತಿ ಸೋಮವಾರ ನಿಮಗೆ ಹಸು ಸಿಗ್ತವೆ. ನೀವು ಆರಾಮಾಗಿ ಬಂದು ನಿಮಗೆ ಇಷ್ಟ ಆಗಿರೋ ಹಸುನ ತಗೊಂಡೋಗ್ಬೋದು. ಹ್ಮ್ ಒಟ್ಟಾರೆಯಾಗಿ ನನಗನ್ಸಿರೋ ಪ್ರಕಾರವಾಗಿ ಏನಂತಂದ್ರೆ ಸಂತೆಗಿಂತ ಸ್ವಲ್ಪ ಬೆಟ್ರ್ ಅಂತ ಅನ್ಸುತ್ತೆ. ಅಂದ್ರೆ ಆ ಕಿರಿಕಿರಿ ಇಲ್ಲ ನಿಮ್ಗೆ ಅಲ್ಲಿ. ಅಂದ್ರೆ ಒಂದೇ ಸರಿಗೆ ಬಂದು ಎಲ್ಲ ಮುಗಿ ಬಿದ್ದು ಆ ಥರ ಇಲ್ಲ. ನೀವು ಕೂತು ನೀವು ತಾಳ್ಮೆಯಿಂದ ನೋಡಿ ನೀವು ತಗೊಂಡೋಗ್ಬೋದು. ಗಾಡಿ ಫೆಸಿಲಿಟಿ ಇದೆ, ಅವರೇ ಮಾಡ್ಕೊಡ್ತಾರೆ ಗಾಡಿನ. ಆಮೇಲೆ ಇದು ಅಷ್ಟೇ, ರೇಟು ಅಷ್ಟೇ. ಈಗ ಅವರು ಹೇಳಿದ ರೇಟೇ ಅಲ್ಲ, ನಿಮಗೆ ಫಿಕ್ಸ್ ಅಂತೇನಿಲ್ಲ.
ಫಿಕ್ಸ್ ಅಂತೇನಿಲ್ಲ ಮೇಡಮ್.
ಅವರು ನಿಮಗೆ ಒಂದು ರೀಸನೇಬಲ್ ರೇಟ್ ರೇಟಲ್ಲಿ ಕೊಡ್ತಾರೆ. ಬಟ್ ಬ್ರೀಡು ಮೇನು ಯಾರಿಗೆ ಎಚ್ ಎಫ್ ಬ್ರೀಡ್ ಹಸು ಬೇಕು ಅನ್ನೋರು ಬರ್ಬೋದು. ಅಂದರೆ ನಮಗೆ ಓಕೆ ಎಚ್ ಎಫ್ ಬ್ರೀಡು ಆಯಿತಾ, ಆ ಒಂದು ಹಸು ಬೇಕು ಅನ್ನೋರು ಇಲ್ಲಿಗೆ ವಿಸಿಟ್ ಮಾಡ್ಬೋದು. ನಾವು ಕೂಡ ಒಂದೆರಡು ತಗೊಂಡಿದ್ದೀವಿ, ಬನ್ನಿ ತೋರಿಸ್ತೀನಿ.
ಹಾಂ, ತೋರಿಸಿ ತೋರಿಸಿ ಸರ್. ಇದು ಎಲ್ಲ ಹಿಡೀರಿ ಸರ್.
ಬನ್ನಿ, ಎಲ್ಲ ಇದೆ ಹಸುಗಳು.
ಎರಡಲ್ಲಿ ಮೇಡಮ್, ಹಾಂ, ಎರಡಲ್ಲಿ.
ಹೌದಾ, ಎರಡಲ್ಲ? ನಿಮಗೆ ನೋಡಿ ಇನ್ನೊಂದು ಹೇಳೋದು ಮಾಡಿದ್ದೆ, ಇದು ಎರಡಲ್ಲು, ನಾಲ್ಕಲ್ಲು, ಆರಲ್ಲಿಂದ ಹಸುನು ಸಿಗುತ್ತೆ. ಮತ್ತೆ ಲೆಂತ್ ಕೂಡ ತುಂಬಾ ಚೆನ್ನಾಗಿದೆ. ನಾನು ನೋಡಿದ ಮಟ್ಟಿಗೆ ಲೆಂತ್ ಚೆನ್ನಾಗಿದೆ. ಮತ್ತೆ ಹೈಟು ಅಂದ್ರೆ ಮೇನ್ ಹಸುವಲ್ಲಿ ಹೈಟು ಲೆಂತು ಚೆನ್ನಾಗಿದೆ. ಅಂದ್ರೆ ನಿಮಗೆ ನೋಡಿದ ತಕ್ಷಣನೇ ಗೊತ್ತಾಗುತ್ತೆ, ಓಕೆ ಇದು ಬ್ರೀಡ್ ಹಸು ಅನ್ನೋದು ನೋಡಿದ ತಕ್ಷಣ ಗೊತ್ತಾಗುತ್ತೆ. ನೋಡಿ ಇಲ್ಲೆಲ್ಲ ಇದಾವೆ.
ನೊಣ ಕಾಡ್ತಾವ ಅದಕ್ಕೆ.
ಹ್ಮ್
ಹ್ಮ್.
ಸರಿ ಮೇಡಮ್.
ಬನ್ನಿ ನೋಡಿ, ನಾವು ಒಂದೆರಡು ತಗೊಂಡಿದ್ದೀವಿ, ತೋರಿಸ್ತೀನಿ ಬನ್ನಿ. ನೋಡಿ ನಾವು ತಗೊಂಡಿರೋ ಅಂತ ಹಸು ಎರಡು ತುಂಬಾ ಚೆನ್ನಾಗಿದೆ, ನಾನು ತೋರಿಸ್ತೀನಿ ನಿಮಗೆ. ತುಂಬಾ ಅಂದ್ರೆ ಹಸುಗಳು ಬ್ರೀಡ್ ಹಸುಗಳು. ನಿಮಗೆ ಬ್ರೀಡ್ ಹಸು ಅಂದ್ರೆ ಎರಡು ಕೂಡ ಆಯ್ತಾ, ಇನ್ನೊಂದು ಟೆನ್ ಡೇಸಲ್ಲಿ ಕರು ಆಗ್ತವೆ, ಟೆನ್ ಟ್ವೆಲ್ ಡೇಸಲ್ಲಿ ಕರು ಆಗ್ತವೆ, ನೀವು ನೋಡ್ಬೋದು ಆಯ್ತಾ. ಚೆನ್ನಾಗಿದೆ ಕರು ನೋಡಿ. ಇದು ಏ ಇದು ಫಸ್ಟ್ ಅಂದ್ರೆ ನೀನು ಇದು ಫಸ್ಟ್ ಟೈಮ್ ಕರು ಆಗ್ತಾ ಇರೋದು ಇದು.
ಫಸ್ಟ್ ಫಸ್ಟ್
ಅದು ಬಂದ್ಬಿಟ್ಟು ಹಾರಲ್ಲಲ್ಲಿದೆ ಆಯ್ತಾ. ಅದು ಕೂಡ ಇನ್ನೊಂದು ಹತ್ತು ದಿನದಲ್ಲಿ ಕರು ಹಾಕುತ್ತೆ.
ನೋಡಿ, ಇದು ಆರಲ್ಲಲ್ಲಿದೆ, ಇನ್ನೊಂದು ಹತ್ತು ದಿನದಲ್ಲಿ ಕರು ಹಾಕುತ್ತೆ. ನೀವು ನೋಡ್ಬೋದು. ನೋಡಿ, ಇದು ಹಾಲಿನ ನರಗಳೆಲ್ಲ ಚೆನ್ನಾಗಿದೆ ನೋಡಿ, ಚೆನ್ನಾಗಿದೆ ಕರು ಹಸು. ಆಮೇಲೆ ಇನ್ನೊಂದು ಏನು ಗೊತ್ತಾ, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇನ್ನೊಂದು ಏನಪ್ಪ ಅಂತಂದ್ರೆ ನಿಮ್ಗೆ ಇಲ್ಲಿ ಸಮಾಧಾನದಿಂದ ಹಸು ಕುಟ್ಕೋಬೋದು.
ಹೌದು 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 ಹೌದು.
ಸಮಾಧಾನದಿಂದ ಕೂತು ನಿಮ್ಗೆ ಎಷ್ಟು ಟೈಮ್ ಬೇಕಾಗತ್ತೆ ಅಷ್ಟು ನೋಡಿ ಯೋಚನೆ ಮಾಡಿ ತಗೋಬೋದು. ಅವ್ರದ್ದೇನು ಬಲವಂತ ಇಲ್ಲ. ದಾವ್ ದಾವಣಗೆರೆ ಜಿಲ್ಲೆ ಶಾಗ್ಲಿ, ದಾವಣಗೆರೆ ತಾಲೂಕು ಶಾಗ್ಲಿ ಅಂತ.
ದಾವಣಗೆರೆ ತಾಲೂಕು, ದಾವಣಗೆರೆ ಜಿಲ್ಲೆ, ಶ್ಯಾಗಲೆ ಶ್ಯಾಗಲೆ.
ನೀವು ಇಲ್ಲಿ ಬಂದು ವಿಸಿಟ್ ಮಾಡ್ಬೋದು. ಜಸ್ಟ್ ಒಂದು ಫೋನ್ ಮಾಡಿದರೆ ಸಾಕು, ಅವರು ನಿಮಗೆ ರೆಸ್ಪಾನ್ಸ್ ಮಾಡ್ತಾರೆ. ಅವ್ರು ಯಾವತ್ತು ಬರಬೇಕು ಅಂತಲೇ ಹೇಳ್ತಾರೆ. ಪ್ರತಿ ವಾರ ಅಂದರೆ ಪ್ರತಿ ಸೋಮವಾರ ಹಸುಗಳು ಬರುತ್ತೆ.
ಸೋಮವಾರ ಹಸು.
ನೀವು ಪ್ರತಿ ಸೋಮವಾರ ಬಂದು ಹಸುಗಳನ್ನ ಪರ್ಚೇಸ್ ಮಾಡ್ಬೋದು. ರೇಟ್ ಕೂಡ ನೀವು ಇಲ್ಲಿ ಅವ್ರು ಹೇಳಿದ ರೇಟ್ ಅಂತಲ್ಲ, ನೀವು ಬಂದು ನಿಮಗೆ ಒಪ್ಪಿಗೆ ಆದರೆ ಹಸುನ ಆಮೇಲೆ ರೇಟನ್ನು ಅವ್ರು ಹೇಳ್ತಾರೆ. ಒಟ್ಟಾರೆಯಾಗಿ ಆಯಿತಾ, ಬ್ರೀಡ್ ಹಸು ಎಚ್ ಎಫ್ ಹಸು ಯಾರಿಗಾದ್ರೂ ಬೇಕು ಅಂದರೆ ಇಲ್ಲಿಗೆ ವಿಸಿಟ್ ಮಾಡಿ. ನಾವು ಕೂಡ ಎರಡು ಹಸು ತಗೊಂಡಿದ್ದೀವಿ, ನಮ್ಗೆ ಇಷ್ಟ ಆಯಿತು. ಯಾರಿಗಾದ್ರೂ ಇಷ್ಟ ಆದರೆ ಫೋನ್ ನಂಬರ್ ಹಾಕ್ತೀನಿ, ನೀವು ಬಂದು ವಿಸಿಟ್ ಮಾಡ್ಬೋದು. ಒಟ್ಟಾರೆಯಾಗಿ ನಾನು ಹೇಳೋದು ಏನು ಗೊತ್ತಾ, ಪ್ಲೇಸ್ ಚೆನ್ನಾಗಿದೆ ಅಂದರೆ ಒಂದು ಹಸುನ ಪರ್ಚೇಸ್ ಮಾಡೋಕ್ಕೆ ಪ್ಲೇಸ್ ಚೆನ್ನಾಗಿದೆ. ಮತ್ತು ಅವರು ಮಾರೋರು ಕೂಡ ತುಂಬಾ ಕಾಮ್ ಆ್ಯಂಡ್ ಕಂಪೋಸ್, ಅಂದರೆ ತುಂಬಾ ಕಾಮಾಗಿ ಕಂಪೋಸ್ಡಾಗಿ ಮೇಡಮ್ ನೀವೀಗ ತಗೊಳ್ತೀರಾ, ಇದು ಹೀಗಿದೆ ಮೇಡಮ್ ಅಂತ ಹೇಳ್ತಾರೆ. ತುಂಬಾ ಚೆನ್ನಾಗಿ ಟ್ರೀಟ್ ಕೂಡ ಮಾಡ್ತಾರೆ. ನಿಮಗೆ ಇಷ್ಟ ಆದರೆ ತಗೋಬೋದು, ಬಲವಂತ ಏನಿಲ್ಲ. ಒಟ್ಟಾರೆಯಾಗಿ ಯಾರ್ಯಾರಿಗೆ ಬ್ರೀಡ್ ಹಸು ಎಚ್ ಎಫ್ ಹಸು ಬೇಕು ಅನ್ನೋರಿದ್ದೀರಾ, ಆಮೇಲೆ ಹೆಚ್ಚಿಗೆ ಹಾಲು ಅಂದರೆ ಒಂದು ಇಪ್ಪತ್ತು ಲೀಟ್ರ್ ಈ ಥರ ಹಾಲು ಕೊಡಬೇಕು, ಒಂದು ಒಳ್ಳೆ ಹಸು ಬೇಕು ಅನ್ನೋರು ಇಲ್ಲಿಗೆ ವಿಸಿಟ್ ಮಾಡ್ಬೋದು. ಇನ್ನೊಂದು ಏನಪ್ಪ ನಾವು ಹೇಳೋ ಹೇಳೋದು ಅಂತಂದರೆ, ಹಸು ಅಂತಂದರೆ ದುಡ್ಡಿಗಿಂತ ಹೆಚ್ಚಾಗಿ ಅದೊಂದು ಎಮೋಷನ್ನು ಆಯಿತಾ. ಆ ಎಮೋಷನ್ನಿಂದ ಹಸುನ ತಗೋಬೇಕು ಅನ್ನೋರು ಖಂಡಿತವಾಗೂ ಇಲ್ಲಿ ವಿಸಿಟ್ ಮಾಡ್ಬೋದು. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.
ಯಾಕ ಬರ್ತಾನ ತಡಿ, ಒಂದು ಯಾಕೆ ವ್ಯಾಪಾರ ಆಗೈತೆ, ಯಾಕೆ ವ್ಯಾಪಾರ ಆಗೈತೆ, ಒಂದು ಇಟ್ಟು ಬರ್ತಾನ ಅಲ್ಲಿಗೆ. ಹಾಂ, ಏನ ಮನ್ಯಾಗ ಐತಿ ನೋಡಂದ, ಹಂಗೈತಿ.
ಈಗ
ನಿಜವಾಗ್ಲೂ.
ಯಾಕಂದ್ರೆ ನಮಗಾದ್ರೂ ಏನಾರು ಹೇಳ್ಬೋದಲ್ಲ ಜನ, ಯಾಕಂದ್ರೆ ನಾನು ಬರುತ್ತೆ ಬಂದಿರ್ತೇನೆ ಯಾರು ನಿಮ್ಮಲ್ಲಿ.
ನಿಜವಾಗ್ಲೂ.
ಹಂಗೆ ಮಾಡಿದ್ರ ಮುಗಿತು. ಒಂದು ಕೆಲಸ ತುಣಿಗೆ ಆತಲ್ಲ, ಹಂಗಾದ್ರೆ ಏನು ಮಾಡ್ತೀವಿ?